ಸರಿ ಸರಿ, ನಿಮ್ದು ತುಂಟಾಟ ಜಾಸ್ತಿ ಆಯ್ತು, ಹೋಗಿ ಈಗ ನೀವು ಅಂಗಡಿ ಹತ್ರ ಹೋಗಿ, ನಾನು ಆಮೇಲೆ ಊಟನ ಕೊಟ್ಟು ಕಳಿಸ್ತೀನಿ.
ಸರಿ ರತ್ನ, ನಾನು ಅಂಗಡಿ ಹತ್ರ ಹೋಗ್ತೀನಿ. ಮಕ್ಳು ಹುಷಾರು ಕಣೆ, ನಾ ಬರೋ ತನಕ.
ಆಯ್ತು ಹೋಗಿ ಅಂದ್ರೆ.
ಸರಿ ರತ್ನ.
ಹ್ಮ್, ಯಾವಾಗ ನೋಡಿದ್ರು ಬರುತ್ತೆ.
ಜಗ್ಗಲ್ಲ ಅದೇ ಹಿಡ್ಕೊಳ್ಳಿ ಹಿಡ್ಕೊಳ್ಳಿ. ಸಾರ್ ಸೀರೆ, ಸಾರ್ ಸೀರೆ ಹಿಡ್ಕೊ, ಕೈಸು ಕರೀರಿ. ಐಸು ಐಸು ಅವಳೆ ತಂಗಿ ಅವಳೆ, ಐಸು ಕರೀರಿ ಹೋಗಿ.
ಯಾಕೋ ತುಂಬಾ ಎದೆ ನೋಯ್ತಾ ಇದೆ ಕಣೋ, ತಡಿಯಕ್ಕೆ ಆಗ್ತಾ ಇಲ್ಲ ನನ್ ಕೈಲಿ.
ಸರ್ ಐಸು ಐಸು ಕರ್ಕೊಂಬನ್ನಿ. ಏ ಮನ್ವೆ, ಆಚರ್ಕ್ ಹೋಗಿ, ಆಚರ್ಕೆ ಆಚರ್ಕ್ ಹೋಗಿ. ಏನಾಯ್ತಮ್ಮ? ನಾನು
ಬೇಗ ಬಾರ.
ಸಾಯ್ಲಿ ಮುಂದೆ ಎಲ್ಲೊಂಬ ಏನದ ಐಸು ಬಂದೆ ನೋಡು. ಮೈಕ್ ಮೈಕ್ ರತ್ನ, ರತ್ನ, ಏ ರತ್ನ, ಏನಾಯ್ತು ರತ್ನ? ಏ ರತ್ನ ಮಾತಾಡು ರತ್ನ. ಏ ರತ್ನ, ಜಗದೀಶ್ ಏನಾಯ್ತು? ರತ್ನ, ರತ್ನ ಏನಾಯ್ತೆ? ಅಯ್ಯೋ ದೇವರೇ, ನನ್ ಮಕ್ಳನ್ನ ಅನಾಥರಾಗಿ ಮಾಡ್ಬಿಟ್ಟು ಹೊಟ್ಟೋದೆ ರತ್ನ, ಅನಾಥರಾಗಿ ಮಾಡ್ಬಿಟ್ಟು ಹೊಟ್ಟೋದಿಯಾ? ಮಾತಾಡು ರತ್ನ, ಮಾತಾಡು. ಅಯ್ಯೋ ವಿಧಿಯೇ, ಈ ಚಿಕ್ಕ ವಯಸ್ಸಿಗೆ ಈ ಮೊಟ್ಟ ಮಕ್ಕಳನ್ನ ಅನಾಥರಾಗಿ ಮಾಡಿಬಿಟ್ಟು ಹೊಟ್ಟೋದಿಯಮ್ಮ. ಅಯ್ಯೋ ಭಗವಂತ.
ಮನಸ್ಸಿಗೆ ಬಂತು ಬಿಟ್ಟು ಹೋಗೋಕೆ ಕಾರಣ ಹೇಳುವೆಯಾ, ಕಾರಣ ಹೇಳುವೆಯಾ? ಒಬ್ಬನ್ನೇ ಬಿಟ್ಟು ಒಬ್ಬಳೆ ಹೋಗೋಕೆ ಒಪ್ಪಿಗೆ ಕೇಳಿದೆಯಾ, ಒಪ್ಪಿಗೆ ಕೇಳಿದೆಯಾ? ಪಾಪಿ ನಾನು, ಪುಣ್ಯ ನೀನು, ದೇವರ ಗುಡಿಯ ದೀಪವು ನೀನು. ದೀಪಾನೇ ಆರಿ ಹೋದ್ರೆ ಏನು ಮಾಡಬೇಕು, ಜೀವ ಕೇಳ್ತೈತೆ ಜೊತೆ ಯಾರು ಅಂತೈತೆ, ಮುತ್ತೈದೆ ಹಣೆ ಮೇಲೆ ಜವರಾಯನ ಹೆಸರೈತೆ. ಮನಸ್ಸಿಗೆ ಬಂತು ಬಿಟ್ಟು ಹೋಗೋಕೆ ಕಾರಣ ಹೇಳುವೆಯ, ಕಾರಣ ಹೇಳುವೆಯ. ಗಂಗೆ ಗೌರಿಯ ಪುಣ್ಯ ನಿನಗೆ ಸಿಗಲಮ್ಮ ನಿತ್ಯ, ಹಣೆಗೆ ಕುಂಕುಮವಗಿಡಲು ದೃಷ್ಟಿ ತಾಕುವುದು ಸತ್ಯ. ಕಣ್ಣು ಮುಚ್ಚುವ ಮುನ್ನ ಮರೆತೇ ಹೋದೆಯ ನನ್ನ, ಎಷ್ಟೋ ಹೇಳದ ಮಾತು ಹಾಗೆ ಉಳಿದಿದೆ ಇನ್ನ. ಪ್ರೀತಿಯ ತೇರಲ್ಲಿ ಹೊರಟಾಳು ನನ್ನಾಕೆ, ಕಣ್ಣೀರ ಅಕ್ಷತೆಯೊಂದೇ ಅರ್ಪಣೆ. ಅಲೆಯೇ ಬರದ ಕಡಲು, ನಾವು ಸಿರೆ ಇರದ ಒಡಲು, ನೀನಿಲ್ಲದೆ ಬದುಕೆಲ್ಲಿದೆ ಎದೆ ಭಾರವಾಗಿದೆ. ನೀಡು ಒಪ್ಪಿಗೆ ಕ್ಷಮೆ ನಾನು ಕೇಳುವೆ, ಇನ್ನೆಲ್ಲ ಜನ್ಮಕ್ಕೂ ನಿನಗಾಗೆ ಕಾಯುವೆ. ಮನಸ್ಸಿಗೆ ಬಂತು ಬಿಟ್ಟು ಹೋಗೋಕೆ ಕಾರಣ ಹೇಳುವೆಯ, ಕಾರಣ ಹೇಳುವೆಯ. ಒಬ್ಬನ್ನೇ ಬಿಟ್ಟು ಒಬ್ಬಳೆ ಹೋಗೋಕೆ ಒಪ್ಪಿಗೆ ಕೇಳಿದೆಯಾ, ಒಪ್ಪಿಗೆ ಕೇಳಿದೆಯಾ. ಪಾಪಿ ನಾನು ಪುಣ್ಯ ನೀನು, ದೇವರ ಗುಡಿಯ ದೀಪವು ನೀನು. ದೀಪಾನೇ ಆರಿ ಹೋದ್ರೆ ಏನು ಮಾಡಬೇಕು? ಜೀವ ಕೇಳ್ತೈತೆ ಜೊತೆ ಯಾರು ಅಂತೈತೆ, ಮುತ್ತೈದೆ ಹಣೆ ಮೇಲೆ ಜವರಾಯನ ಹೆಸರೈತೆ.
ತಗೋ ತಗೋ ಅದು ತಟ್ಟೆ ಬೆಳೆ.
ಆನಂದವೇ.